ಹೆಸರು ಏನ್ ಸಮಸ್ಯೆ?
ಸಮಸ್ಯೆ ಅಂದ್ರೆ ಈಗ ರೈತರು ಆ, ತುಂಬಾ ಸುಮಾರು ದಿವಸದಿಂದ ಹೋರಾಟ ನಡೆಸಿದಾರು. ಪ್ರತಿ ತಾಲೂಕು ತಾಲೂಕದಲ್ಲಿ, ಜಿಲ್ಲಾದಲ್ಲಿ, ಬೆಳಗಾವದಾಗಲಿ ಎಲ್ಲೂ ಆಗಲಿ ಹೋರಾಟ ಮಾಡಿಸ್ಯಾರು. ಇನ್ನ ತನಕ ಕಬ್ಬಿನ ದರ ಏರಿಕೆ ಆಗಿಲ್ಲ. ಎಲ್ಲ ಗೋರ್ಮೆಂಟ್ ಸರ್ಕಾರ ಏರಿಕೆ ಮಾಡಬೇಕು. ಮತ್ತು ಯಾ- ಈಗ ಬರೋ ಬರೀ ಇವತ್ತು ಏಳು ದಿನ ಏಳು ತಾರೀಕದಲ್ಲಿ ಏರಿಕೆ ಮಾಡ್ತಾನಂತ ಇದೆ ಒಂದು ಮ- ಭರವಸೆ ಕೊಟ್ಟಿರ, ಆದ್ರೂ ಇನ್ನ ತನಕ ಏರಿಕೆ ಆಗಿಲ್ಲ. ಒಂದ್ ತಕ್ಷಣ ನೀವು ಏರಿಕೆ ಮಾಡುದಿಲ್ಲ ಅಂದ್ರೆ ನಮ್ಮ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ಅವ್ರಿಗೆ ನಾವು ರೈತರಿಗೆ ಬೆಂಬಲ ಕೊಟ್ಟು ನಾವೆಲ್ಲ ಕಾರ್ಯಕರ್ತರು ಆ, ಬರೋ ದಿನದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಎಲ್ಲಾರು ನಾವು ಅವರು ಮುನ್ನೂರ ಮೂರ್ ಸಾವಿರದ ಐದ್ನೂರ ಅವ್ರಿಗೆ ಕಬ್ಬಿನ ದರ ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಬರೋ ದಿನದಲ್ಲಿ ಉಪ ಉಪವಾಸ ಸತ್ಯಾಗ್ರಹ ಬೆಳಗಾವದಲ್ಲಿ ಅದ್ದೂರಿಯಾಗಿ ಮಾಡ್ತೇವೆ ಅಂತಲೇ ನಮ್ಮ ನಿಮ್ದೊಂದು ಮನವಿ.
ಏನೇನ್ ಬೇಡಿಕೆ ಇದೆ?
ಈಗ ಆ ಕಬ್ಬ ಮೂರ್ ಸಾವಿರ ಒಂದ್ ಒಂದು ಟನ್ನಿಗೆ ಮೂರ್ ಸಾವಿರದ ಐದ್ನೂರು ಅಂತ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನ ತನಕ ಮಾಡಿಲ್ಲ. ಆ ಎಂತ್- ಆ, ಪ್ರತಿ ತಾಲೂಕದಲ್ಲಿ ಎಂತ ಹೋರಾಟಗಳಾಗತ್ತಾವ ನಾವು ನೋಡಿದೆವು. ಆದ್ರೂ ಇನ್ನ ತನಕ ಯಾಕಾಗಿಲ್ಲ ಗೊತ್ತಿಲ್ಲ. ಅದನ್ನು ಗೌರ್ಮೆಂಟ್ ಸರ್ಕಾರ ಆಗ್ಲಿ, ಸಚಿವರಾಗ್ಲಿ ಅದನ್ನು ಆ ಕ್ರಮ ತಗೊಂಡು ಎಲ್ಲಾರದು ಗೌರ್ಮೆಂಟ್ ಸರ್ಕಾರ ಆಗ್ಲಿ, ಸಚಿವರಾಗ್ಲಿ ಎಲ್ಲರೂ ಒಂದು ಸಾವಿರ ಸಾವಿರ ರೂಪಾಯಿ ಕೂಡಿಸಿದ್ರೆ ಆ ಕಬ್ಬಿನ ದರ ಏರಿಕೆ ಆಗ್ತೈತಿ. ಹಂಗ ಎಲ್ಲರೂ ಕೊಡ್ಕೊಂಡು ಏರಿಕೆ ಮಾಡೋದು ಆ ತಮ್ಮಲ್ಲಿ ಮನವಿ ಮಾಡ್ಕೋತೇನೆ. ಯಾಕಂದ್ರ ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೈನ್ಯದಿಂದ ನಾವು ರೈತರಿಗೆ ಬೆಂಬಲ ಕೊಟ್ಟಿದ್ದೆವು. ಈ ಬರೋದಿಲ್ಲ ದಿನದಲ್ಲಿ ಅವರು ಏರಿಕೆ ಮಾಡುದಿಲ್ಲ ಅಂದ್ರ ನಾವು ಆ ಉಗ್ರ ಹೋರಾಟ ಮಾಡ್ಬೇಕಾಗ್ತೈತಿ. ಬೆಳಗಾವಿ ಜಿಲ್ಲೆದಲ್ಲಿ ಪ್ರತಿ ತಾಲೂಕದಾಗ ಆಗ್ಲಿ, ಬೆಳಗಾವಿ ಜಿಲ್ಲೆದಾಗಲಿ ಹೋರಾಟ ಮಾಡ್ತೇವು. ಇಲ್ಲ ಎನ್ ಎಚ್ ಫೋರ್ ಹವೆ, ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಹವೆ ನಾವು ಏರಿಕೆ ಮಾಡುದಿಲ್ಲ. ಇನ್ನು ಎರಡೇ ದಿನದಲ್ಲಿ ನಾವು ಪೂರಾ ಬಂದ್ ಮಾಡಬೇಕಾಗಿ ತಮ್ಮಲ್ಲಿ ಎಚ್ಚರಿಕೆ ಹೇಳ್ತೇವೆ. ಬಾಳ.
ರೈತರ ಹೋರಾಟಕ್ಕೆ, ರೈತರ ಯಾತಕ್ಕಾಗಿ ಹೋರಾಟ?